ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ಮರವನ್ನು ಪೂಜಿಸದೇ ಇದ್ದರೂ ಅರಳಿ ಮರವನ್ನು ಪೂಜಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇಷ್ಟ ಆದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಅರಳಿ ಮರವನ್ನು ತುಳಸಿಯಂತೆ ಪೂಜನೀಯ ಪವಿತ್ರವೆಂದು ಹೇಳಲಾಗುತ್ತೆ. ಹಾಗಾಗಿ ಈ ಮರವನ್ನು ಪೂಜಿಸುವ ಸಂಪ್ರದಾಯವೂ ಕೂಡ ಇದೆ. ಇದರಲ್ಲಿ ದೇವಾನುದೇವತೆಗಳು ನೆಲೆಸಿರ್ತಾರೆ. ಅರಳಿ ಮರದ ಇತಿಹಾಸವೇನು ಅಂತ ನೋಡೋದಾದರೆ, ಅರಳಿ ಮರದ ಪೂಜೆ ವಿಧಾನ, ಮಹತ್ವ ಮತ್ತು ಅದರ ಕುರಿತಾದ ಈ ವಿಚಾರಗಳನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ನಮ್ಮ ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ತುಳಸಿಯಷ್ಟೇ ಪ್ರಾಧಾನ್ಯತೆ ಕೊಡ್ತಾರೆ ಸ್ನೇಹಿತರೆ. ಅರಳಿ ಮರ ಬ್ರಹ್ಮವೃಕ್ಷವಾಗಿದೆ. ಪ್ರಾಚೀನ ಕಾಲದಿಂದಲೂ ಅರಳಿ ಮರವನ್ನು ಪೂಜಿಸಲಾಗುತ್ತೆ. ಅರಳಿ ಮರಕ್ಕೆ ನೀರು ನೀಡೋದ್ರಿಂದ ಶನಿಯ ಕೋಪ ಶಮನವಾಗುತ್ತೆ. ಅನುಕೂಲಕರ ಫಲಿತಾಂಶಗಳನ್ನು ಪಡೆಯಲು ಮತ್ತು ಪ್ರತಿಕೂಲತೆಯನ್ನು ತೊಡೆದುಹಾಕಲು ಸೂರ್ಯೋದಯಕ್ಕೆ ಮೊದಲು ಅರಳಿ ಮರಕ್ಕೆ ನೀರನ್ನು ನೀಡೋದ್ರಿಂದ ಒಬ್ಬನು ಎಲ್ಲ ತೊಂದರೆಗಳಿಂದ ಪರಿಹಾರವನ್ನು ಪಡೀತಾನೆ. ಸಾಕಷ್ಟು ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಅರಳಿ ಮರದ ಇತಿಹಾಸ ಮತ್ತು ಇದಕ್ಕೆ ಸಂಬಂಧಿಸಿದ ಕತೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಪದ್ಮಪುರಾಣದ ಪ್ರಕಾರ ತಾಯಿ ಪಾರ್ವತಿಯ ಶಾಪದಿಂದಾಗಿ ಅರಳಿ ಮರವನ್ನು ವಿಷ್ಣುವಿನ ರೂಪ ಎಂದು ಹೇಳಲಾಗುತ್ತೆ. ಸೋಮಾವತಿ ಅಮಾವಾಸ್ಯೆಯ ದಿನ ವಿಷ್ಣು ಮತ್ತು ತಾಯಿ ಲಕ್ಷ್ಮೀ ಪ್ರತ್ಯಕ್ಷವಾಗಿ ಬಂದು ಅರಳಿ ಮರದಲ್ಲಿ ನೆಲೆಸಿರ್ತಾರೆ. ಅರಳಿ ವೃಕ್ಷವನ್ನು ಉಪನಿಷತ್ತುಗಳಲ್ಲಿಯೂ ವಿವರವಾಗಿ ಚರ್ಚಿಸಲಾಗಿದೆ. ಯಾರು ಅರಳಿ ಮರವನ್ನು ಕಡಿಯುತ್ತಾರೋ ಅವರು ಪಾಪದ ಪಾಲುದಾರರಾಗಿರ್ತಾರೆ. ಸ್ಕಂದ ಪುರಾಣದಲ್ಲಿ ವಿಷ್ಣುವು ಅರಳಿ ಮರದ ಬೇರುಗಳಲ್ಲಿ ನೆಲೆಸಿದ್ದಾನೆ. ಕೇಶವನು ಕಾಂಡದಲ್ಲಿ ನೆಲೆಸಿದ್ದಾನೆ. ಭಗವಾನ್ ಶ್ರೀ ಹರಿಯು ಎಲೆಗಳಲ್ಲಿ ಮತ್ತು ನಾರಾಯಣನು ಕೊಂಬೆಗಳಲ್ಲಿ ನೆಲೆಸಿದ್ದಾನೆ. ಈ ಮರವನ್ನು ಪಾಪಗಳ ನಾಶಕ ಎಂದು ಹೇಳಲಾಗುತ್ತೆ. ಇದನ್ನು ಪೂಜಿಸೋದ್ರಿಂದ ಮತ್ತು ನೀರನ್ನು ಅರ್ಪಿಸೋದ್ರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅರಳಿ ಮರವನ್ನು ಮೊಹೆಂಜೊದಾರೋ ನಗರದಲ್ಲಿ ಸಿಂಧೂ ಕಣಿವೆಯ ನಾಗರಿಕತೆಯ ಅವಧಿಯಲ್ಲಿ ಗುರುತಿಸ್ಬೋದು. ಆ ಕಾಲದ ಉತ್ಪನ್ನನಿಂದ ಅರಳಿ ಮರವನ್ನು ಆ ಸಮಯದಲ್ಲಿಯೂ ಪೂಜಿಸಲಾಯಿತು. ವೇದಕಾಲದಲ್ಲಿಯೂ ಸಹ ಅರಳಿ ಮರವನ್ನು ಅನೇಕ ಉದ್ದೇಶಗಳಿಗಾಗಿ ಬಳಸಲಾಗ್ತಿತ್ತು. ಮಕ್ಕಳಿಲ್ಲದೆ ಇರೋರು ಅರಳಿ ಮರವನ್ನು ತನ್ನ ಮಗು ಎಂದು ಪರಿಗಣಿಸ್ಬೋದು. ಸ್ಕಂದ ಪುರಾಣದಲ್ಲೂ ಕೂಡ ಉಲ್ಲೇಖಿಸಲಾಗಿದೆ. ಯಾವ ಮನೆಯಲ್ಲಿ ಅರಳಿ ಮರವಿರುತ್ತದೋ ಆ ಕುಟುಂಬವು ದೇವರ ಆಶೀರ್ವಾದ ಮತ್ತು ಸಮೃದ್ಧಿ ಪಡೆದುಕೊಳ್ಳುತ್ತೆ. ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನು ಅತ್ಯಂತ ಪವಿತ್ರ ಅಂತ ಹೇಳ್ಬೋದು. ಅರಳಿ ಮರವನ್ನು ಬೋಧಿ ವೃಕ್ಷ ಎಂದು ಕರೆಯುತ್ತಾರೆ. ಏಕೆಂದರೆ ಭಗವಾನ್ ಬುದ್ಧನು ಈ ಮರದ ಕೆಳಗೆ ಕುಳಿತು ಜ್ಞಾನೋದಯವನ್ನು ಪಡೆದಂತೆ. ಬೌದ್ಧ ಧರ್ಮದಲ್ಲಿ ಈ ಮರಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಇನ್ನು ಶಾಸ್ತ್ರಗಳ ಪ್ರಕಾರ ನೋಡೋದಾದರೆ ಈ ಮರವನ್ನು ಕತ್ತರಿಸುವುದು ಅಶುಭ ಅಂತ ಹೇಳ್ಬೋದು. ಈ ಮರವನ್ನು ಕಡಿಯೋದ್ರಿಂದ ಪಾಪದ ಪಾಲುದಾರರಾಗಿರುತ್ತಾರೆ. ವಿಜ್ಞಾನದ ಪ್ರಕಾರ ನೋಡೋದಾದರೆ ರಾತ್ರಿಯಲ್ಲಿ ಅರಳಿ ಮರದಿಂದ ಇಂಗಾಲದ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಹೊರಬರುತ್ತೆ. ಅರಳಿ ಮರದ ಎಲೆಗಳು ದಟ್ಟವಾಗಿರುತ್ತೆ. ಈ ಕಾರಣದಿಂದಾಗಿ ಅದರಿಂದ ಹೆಚ್ಚಿನ ಪ್ರಮಾಣದ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆಯಾಗುತ್ತೆ. ಈ ಕಾರಣದಿಂದಾಗಿ ಮರದ ಕೆಳಗೆ ರಾತ್ರಿ ಸಮಯದಲ್ಲಿ ಇರಬಾರದು. ಜ್ಯೋತಿಷ್ಯದ ಪ್ರಕಾರ ನೋಡೋದಾದರೆ ಅರಳಿ ಮರವನ್ನು ಬಹಳ ಪೂಜ್ಯ ಎಂದು ಹೇಳಲಾಗುತ್ತೆ. ಲಕ್ಷ್ಮೀದೇವಿಯ ಸಹೋದರಿ ಆ ಲಕ್ಷ್ಮೀ ರಾತ್ರಿಯಲ್ಲಿ ಅರಳಿ ಮರದಲ್ಲಿ ನೆಲೆಸಿರುತ್ತಾಳೆ. ಇದೇ ಕಾರಣಕ್ಕಾಗಿ ರಾತ್ರಿಯಲ್ಲಿ ಅದರ ಸುತ್ತಲೂ ಹೋಗಬಾರದು ಅಂತ ಹೇಳ್ತೇವೆ. ಇನ್ನು ಶನಿದೇವನ ಆರಾಧನೆಗೆ ಮೀಸಲಾಗಿದೆ. ಶನಿದೇವನ ಆಶೀರ್ವಾದಕ್ಕಾಗಿ ಶನಿವಾರದಂದು ಅರಳಿ ಮರವನ್ನು ಪೂಜಿಸಬೇಕಾಗತ್ತೆ. ನೀರನ್ನು ಅರ್ಪಿಸಿದರೆ ಸಾಧಕರು ಶನಿಯ ಸಾಡೆ ಸಾತಿ ಮತ್ತು ಶನಿ ಧೈರ್ಯದಿಂದ ಮುಕ್ತರಾಗುತ್ತಾರೆ. ಶನಿವಾರದಂದು ಅರಳಿ ಮರವನ್ನು ನೆಡುವುದರಿಂದ ಶನಿದೇವನ ಆಶೀರ್ವಾದ ಯಾವಾಗಲೂ ಇರುತ್ತೆ. ಶನಿಯನ್ನು ಶಾಂತಗೊಳಿಸಲು ಶನಿವಾರದಂದು ಅರಳಿ ಮರದ ಬಳಿ ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಅದಕ್ಕೆ ನೀರನ್ನು ಅರ್ಪಿಸಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಕೂಡ ಶನಿಯ ಕೋಪದಿಂದ ಪಾರಾಗ್ಬೋದು. ಇನ್ನು ಪುರಾಣಗಳ ಪ್ರಕಾರ ನೋಡೋದಾದರೆ ಅರಳಿ ಮರವನ್ನು ಕೇವಲ ದೇವತೆಗಳ ವಾಸಸ್ಥಾನ ಎಂದು ಹೇಳ್ಬೋದು. ಮನೆಯ ಸುತ್ತಲೂ ಅರಳಿ ಮರವನ್ನು ಬದಲಾಗಿ ಪಿತೃಗಳ ವಾಸಸ್ಥಾನ ಎಂದು ಹೇಳ್ಬೋದು. ಮನೆಯ ಸುತ್ತಲೂ ಅರಳಿ ಮರವನ್ನು ನೆಡುವುದು ಅಥವಾ ಬೆಳೆಸುವುದು ತುಂಬ ಮಂಗಳಕರ ಎಂದು ಹೇಳಲಾಗುತ್ತೆ. ಪಿತೃಪಕ್ಷದ ಸಮಯದಲ್ಲಿ ಪ್ರತಿದಿನ ಅರಳಿ ಮರಕ್ಕೆ ನೀರನ್ನು ಅರ್ಪಿಸೋದ್ರಿಂದ ಪೂರ್ವಜರು ಸಂತುಷ್ಟರಾಗ್ತಾರೆ ಮತ್ತು ಅವರು ತಮ್ಮ ಆಶೀರ್ವಾದವನ್ನು ಕುಟುಂಬದ ಮೇಲೆ ನೀಡ್ತಾರೆ. ಇನ್ನು ಅರಳಿ ಮರದ ಪೂಜೆ ನೋಡೋದಾದರೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಬಳಿಕ ಗಣೇಶ, ಶಿವ ಮತ್ತು ವಿಷ್ಣುವಿನ ನಂತರ ಅರಳಿ ಮರವನ್ನು ಪೂಜಿಸಬೇಕಾಗುತ್ತೆ. ಅರಳಿ ಮರಕ್ಕೆ ಹಸುವಿನ ಹಾಲು ಬೆರೆಸಿದ ನೀರನ್ನು ಅರ್ಪಿಸಬೇಕಾಗತ್ತೆ. ಅದರ ನಂತರ ಅರಳಿ ಮರಕ್ಕೆ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಬೇಕಾಗತ್ತೆ. ನಂತರ ದೀಪವನ್ನು ಬೆಳಗಿಸಿ ಮತ್ತು ಮಂತ್ರಗಳನ್ನು ಪಠಿಸಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಅರಳಿ ಮರದ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಕೊಡಿ. ಎಷ್ಟೋ ಜನ ಲೈಕ್ ಕೂಡ ಕೊಡ್ತಾ ಇಲ್ಲ, ಲೈಕ್ ಕೊಡಿ ಸ್ನೇಹಿತರೆ. ಇನ್ನಷ್ಟು ಮಾಹಿತಿಗಳೊಂದಿಗೆ ಸಿಗೋಣ. ನಮಸ್ತೆ.